किसने चरणारविंद में बना लिया है स्थान,
किस किसने चरणारविंद में बना लिया है स्थान।
बात उन्हें ये भी न पता थी, तन लिपटी माधवी लता थी।
बात उन्हें ये भी न पता।
ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ, ಶ್ರೀ ಚಂದ್ರನಾಥ ಸ್ವಾಮಿ ಮತ್ತು ಭಗವಾನ್ ಬಾಹುಬಲಿಯನ್ನು ಸ್ಮರಿಸಿಕೊಂಡು ಪೂಜ್ಯರಾದ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು, ಮೂಡುಬಿದಿರೆ ಮಠ ಅವರನ್ನು ಕೂಡ ಇಲ್ಲಿ ಗೌರವಿಸಿ, ಅಳದಂಗಡಿ ಅರಸರಾದ ಶ್ರೀ ತಿಮ್ಮಣ್ಣಜ್ಜನವರೇ ಮತ್ತು ಇಲ್ಲಿ ಆಗಮಿಸುವಂಥ ಸಮಿತಿ ಸದಸ್ಯರೇ ಮತ್ತೆಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳೇ, ಇವತ್ತು ನಮ್ಮ ವೇಣೂರು ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡನೇ ಬಾಹುಬಲಿಯನ್ನು ಹೊಂದಿರುವಂಥ ಕ್ಷೇತ್ರ ಅದು. ಮೊದಲನೇದಾಗಿ ಕಾರ್ಕಳದಲ್ಲಿ ಭಗವಾನ್ ಬಾಹುಬಲಿಯ ಮೂರ್ತಿಯನ್ನು ಸ್ಥಾಪಿಸಲಾಗಿತ್ತು. ಎರಡನೇದಾಗಿ ವೇಣೂರಿನಲ್ಲಿ 400 ವರ್ಷಕ್ಕೆ ಹಿಂದೆ ಭಗವಾನ್ ಬಾಹುಬಲಿಯ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಅದರ ನಿರಂತರವಾಗಿ ಮಸ್ತಕಾಭಿಷೇಕ ನಡೀತಾ ಬರ್ತಾ ಇದೆ. ಇದೀಗ 12 ವರ್ಷಕ್ಕೆ ಹಿಂದೆ ಮಹಾಮಸ್ತಕಾಭಿಷೇಕ ನಡೆದಿತ್ತು. ಈಗ ಮತ್ತೆ 12 ವರ್ಷಗಳ ಬಳಿಕ ಸಮಾಜದವರೆಲ್ಲ ಸೇರಿ, ಜೈನ ಸಮಾಜದ ಬಂಧುಗಳೆಲ್ಲ ಸೇರಿ ನಮ್ಮ ಕರ್ತವ್ಯ ರೂಪದಲ್ಲಿ ನಾವು ಮಹಾಮಸ್ತಕಾಭಿಷೇಕವನ್ನು ನೆರವೇರಿಸಲೇಬೇಕು ಅನ್ನುವ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಇವತ್ತು ನಮಗೆ ಮತ್ತೊಮ್ಮೆ ಅದು ನೋಡುವ ಸದಾವಕಾಶ ನಮ್ಮ ಆಯುಷ್ಯದಲ್ಲಿ ನಮಗೆ ಇನ್ನೊಮ್ಮೆ ದೊರಕಿದೆ. ಈಗ ಮುಖ್ಯವಾಗಿ ಮಹಾಮಸ್ತಕಾಭಿಷೇಕ ಅಂತಂದರೆ ನಮಗೆ ಗೊತ್ತಿದ್ದ ಹಾಗೆ ಮಹಾಮೂರ್ತಿಗೆ ಮಜ್ಜನ ಮಾಡಿಸುವಂಥದ್ದು. ಈ ಮಹಾಮಸ್ತಕಾಭಿಷೇಕದ ಆ ಸಂದರ್ಭದಲ್ಲಿ ಭಗವಾನ್ ಬಾಹುಬಲಿಗೆ ಅಭಿಷೇಕಗಳನ್ನು ಮಾಡಿ ನಮ್ಮ ಧನ್ಯತೆಯನ್ನು ನಾವು ಪಡಿತಾ ಇದ್ದೇವೆ. ಮತ್ತು ಅದರ ಜೊತೆಗೆ ನಮ್ಮ ಎಲ್ಲ ಧಾರ್ಮಿಕ ನಂಬಿಕೆಗಳನ್ನು ದೃಢಪಡಿಸಿಕೊಂಡು ಧಾರ್ಮಿಕ ನಡವಳಿಕೆಗಳ ಬಗ್ಗೆ ಸ್ಥಿರತೆಯನ್ನು ಹೊಂದುವಂತಹದ್ದು ಇದರ ಉದ್ದೇಶ. ಈ ಬೃಹತ್ ಮೂರ್ತಿಗಳನ್ನು ಯಾಕೆ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಕಾರಣವೇ ಆ ಮೂರ್ತಿಯ ಬೃಹತ್ನ ಗಾತ್ರವನ್ನು ನೋಡಿ ನಮ್ಮ ಹೃದಯದಲ್ಲಿ ಅವರನ್ನು ತುಂಬಿಸಿಕೊಳ್ಳಬೇಕು. ಜೈನ ಧರ್ಮದ ಆದರ್ಶಗಳು, ತತ್ವಗಳು, ವಿಚಾರಗಳು ಇವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅಹಿಂಸೆ, ಆಮೇಲೆ ಸದಾಚಾರಗಳು, ಸಹಬಾಳ್ವೆ ಇತ್ಯಾದಿ ವಿಚಾರಗಳನ್ನು ಮನಸ್ಸಿನಲ್ಲಿ ತುಂಬಿಸಿಕೊಳ್ಳಬೇಕು, ನಡವಳಿಕೆಯಲ್ಲಿ ಅದನ್ನು ನಾವು ಮಾಡಬೇಕು, ತರಬೇಕು ಅನ್ನೋದು ಬಹಳ ಮುಖ್ಯ. ಧರ್ಮವನ್ನು ಆರಾಧಿಸುವುದಲ್ಲ, ಧರ್ಮವನ್ನು ಧರಿಸುವುದು ಅಂತ ನಮ್ಮ ತತ್ವ. ಧರ್ಮವನ್ನು ಆರಾಧಿಸುವುದು ಅದು ಗೌರವಿಸುವುದು ಮಾತ್ರ, ಆರಾಧಿಸುವುದಲ್ಲ, ಧರ್ಮವನ್ನು ಧರಿಸುವುದು ಅಂತ. ಅಂದರೆ ಧರ್ಮ ನಮ್ಮ ಜೀವನದ ಒಂದು ಭಾಗವಾಗಿರಬೇಕೇ ವಿನಃ ಅದು ಪೂಜಾರ್ಹ ಅಲ್ಲ. ಪೂಜೆ ಮಾಡಿ ಹೊರಗೆ ಬರುವಂಥದ್ದು ಪೂಜೆ ಮಾಡುವಾಗ ಮಾತ್ರ ಅದನ್ನು ಗೌರವಿಸುವಂತಲ್ಲ. ಆದರೆ ಅದು ನಿತ್ಯವೂ ನಮ್ಮ ಒಳಗೆ ಅಂತರಂಗದಲ್ಲಿ ಸೇರಿಕೊಂಡು, ಚೈತನ್ಯದಲ್ಲಿ ಸೇರಿಕೊಂಡು ನಮ್ಮ ಎಲ್ಲ ನಡವಳಿಕೆ ವ್ಯವಹಾರದಲ್ಲಿ ಧರ್ಮದ ಅವಲಂಬನೆ ಇರಬೇಕು ಅನ್ನೋದೇ ಇದರ ಉದ್ದೇಶ. ಹಾಗಾಗಿ ಜೈನ ಧರ್ಮವನ್ನು ಯಾರು ಪೂಜಿಸ್ತಾರೆ, ಆರಾಧಿಸ್ತಾರೆ, ಧರ್ಮ ದೊಡ್ಡದು, ಧರ್ಮವನ್ನು ನಾನು ಪೂಜಿಸ್ತಾರೆ ಅಂತಾರೆ, ಅವರು ಬಾಹ್ಯವಾಗಿ ಮಾತ್ರ ಮಾಡ್ತಾರೆ, ಅಂತರಂಗದಲ್ಲಿ ಅದನ್ನು ಧರಿಸೋದಿಲ್ಲ. ಆದರೆ ಜೈನ ಧರ್ಮದಲ್ಲಿ ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ, ಸಮ್ಯಕ್ ಜ್ಞಾನ ಅನ್ನುವಂಥ ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ್ಯ ಇದು ಮೂರು ಯಾಕೆ ಅಂತಂದರೆ ಸರಿಯಾಗಿ ನಂಬಿಕೆಗಳನ್ನ ಇಟ್ಟುಕೊಳ್ಳುವಂಥದ್ದು, ಜ್ಞಾನವನ್ನು ಬೆಳೆಸಿಕೊಂಡು ಅದನ್ನು ಆಚರಣೆಯಲ್ಲಿ ತೋರಿಸುವಂಥದ್ದು. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಆಚಾರ, ಹಾಗಾಗಿ ಮೂರೂ ಬೇಕಾಗುತ್ತೆ. ಬರೀ ನಾವು ಪೂಜೆ ಮಾಡಿ ಬಿಡುವಂಥದ್ದಲ್ಲ, ನಮಗೆ ಜ್ಞಾನವೂ ಬೇಕು. ಜ್ಞಾನಕ್ಕೆ ಸ್ವಾಧ್ಯಾಯ ಓದುವಂಥದ್ದು. ಇಂಥ ಮಹಾಮಸ್ತಕಾಭಿಷೇಕ ಸಂದರ್ಭದಲ್ಲಿ ವಿದ್ವಾಂಸರನ್ನು ಆಹ್ವಾನಿಸಿ ಅವರಿಂದ ಸಂದೇಶಗಳನ್ನು ಕೇಳುವಂಥ ಇದು ಬಹಳ ಮುಖ್ಯ. ಇನ್ನು ಅದರ ಮೂರನೇದಾಗಿ, ಯಾರಾದರೂ ಧರ್ಮ ಇಂತಹ ಧರ್ಮದ ನಡವಳಿಕೆಯಲ್ಲಿದ್ದರೆ ಓ ಇವರು ಜೈನರೇ ಇರಬೇಕು ಅನ್ನುವಂಥ ರೀತಿಯಲ್ಲಿ ಜೈನ ಧರ್ಮವನ್ನು ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿರಬೇಕು. ಅದನ್ನು ಆಚರಿಸುವಾಗಲೂ ಕೂಡ ಇನ್ನೊಬ್ಬರಿಗೆ ನೋವಾಗದೆ ಜೀವೋ ಅವ್ರ ಜೀನದು ಅಂತ ಒಂದು ಮಾತಿದೆ, ಬದುಕು ಮತ್ತು ಬದುಕುಕೊಡು ಅಂತ. ಅಂತಂದರೆ ನಾನು ಸುಖವಾಗಿರಬೇಕು ಹೌದು, ಆದರೆ ಹೇಗೆ ಸುಖವಾಗಿರಬೇಕು? ಇತರರಿಗೆ ಸಮಸ್ಯೆ ಆದರೂ ಕಷ್ಟ ಆದರೂ ಅವರಿಗೆ ನಷ್ಟ ಆದರೂ ಅವರಿಗೆ ದುಃಖ ಆದರೂ ತೊಂದರೆ ಇಲ್ಲ, ನಾನು ಸುಖವಾಗಿರಬೇಕು. ಇದಲ್ಲ ಜೈನ ಧರ್ಮದಲ್ಲಿ ಜೀವೋ ಅವ್ರ ಜೀನದು, ಬದುಕು. ನೀನು ಹೇಗೆ ಬದುಕನ್ನು ಸ್ವೀಕಾರ ಮಾಡ್ತೀವಿ, ನೀನು ಹೇಗೆ ಸಂತೋಷವನ್ನು ಇಚ್ಛಿಸ್ತೀಯೋ ಹಾಗೆ ಇತರರು ಅದನ್ನು ಇಚ್ಛಿಸ್ತಾರೆ, ಅದನ್ನು ನಂಬಿ ನಡ್ಕೋ ಅನ್ನುವಂಥ ಮಾತು. ಹಾಗಾಗಿ ಇದನ್ನು ಹೆಚ್ಚು ನಾನು ಇಲ್ಲಿ ಭಾಷಣ ಮಾಡ್ತಾ ಹೋಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಈ ಮಸ್ತಕಾಭಿಷೇಕದ ಮೂಲಕ ನಮ್ಮ ಯುವ ಸಮಾಜಕ್ಕೆ ದೃಢವಾದ ನಂಬಿಕೆಗಳು ಬೆಳೀಬೇಕು. ಅವರಲ್ಲಿ ಆಚಾರ ವಿಚಾರಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಇರಬೇಕು, ಸಮ್ಯಕ್ ದರ್ಶನ ಇರಬೇಕು, ಜ್ಞಾನ ಇರಬೇಕು ಮತ್ತು ಚಾರಿತ್ರ್ಯದಲ್ಲಿ ಅದು ಅಳವಡಿಸಿಕೊಳ್ಳುವಂತಾಗಬೇಕು ಅನ್ನೋದು ಇದರ ಉದ್ದೇಶ. ಹೀಗಾಗಿ ಈ ಮಸ್ತಕಾಭಿಷೇಕವನ್ನು ಫೆಬ್ರವರಿ ತಿಂಗಳಲ್ಲಿ ನಡೆಸಬೇಕು ಅಂತ ಹೇಳಿ ಈಗಾಗಲೇ ಸಮಿತಿಯವರು ತೀರ್ಮಾನಿಸಿದ್ದಾರೆ. ಈ ತೀರ್ಮಾನ ಪ್ರಕಾರ ದಿನಾಂಕವನ್ನು ಮುಂದೆ ನಾವು ತಿಳಿಸ್ತೇವೆ. ಈಗ ಫೆಬ್ರವರಿ ತಿಂಗಳಲ್ಲಿ ಈ 2024 ಫೆಬ್ರವರಿ ತಿಂಗಳಲ್ಲಿ ಮಸ್ತಕಾಭಿಷೇಕದ ನಿರ್ಣಯವನ್ನು ಸಮಿತಿ ಕೈಗೊಂಡಿದ್ದನ್ನು ತಮ್ಮ ಮೂಲಕ ನಾವು ಪ್ರಚಾರ ಪಡಿಸ್ತಾ ಜಾಹೀರುಪಡಿಸ್ತಾ ಇದ್ದೇವೆ. ಈಗ ಹಿಂದಿನ ಹಾಗೆ 2 ವರ್ಷಕ್ಕೆ ತಯಾರಿ ಬೇಕಾಗಿಲ್ಲ. ಈಗೆಲ್ಲ ಫೋನ್ನಲ್ಲಿ ಮತ್ತು ಸಿಗುವಂಥ ವಸ್ತುಗಳ ಸಾಧ್ಯತೆ ಇರೋದ್ರಿಂದ ಶ್ರವಣಬೆಳಗೊಳದಲ್ಲಿ 6 ತಿಂಗಳೊಳಗೆ ನಾವು ಮಾಡಿದ್ದೇವೆ. ಹಾಗಾಗಿ ಇಲ್ಲಿ ಈ ಉಳಿದ ಸಮಯದಲ್ಲಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇದನ್ನು ಸ್ವಲ್ಪ ತಡವಾಗಿ ಅರಸುಗಳು ನನ್ನನ್ನು ಕಳೆದ 2 ತಿಂಗಳಿಂದ ನನ್ನ ಬೆನ್ನ ಹಿಂದೆ ಬಿದ್ದಿದ್ದರು. ಆದರೂ ಅನಿವಾರ್ಯವಾಗಿ ಕೆಲವಾರು ಕಾರಣಗಳಿಂದಾಗಿ ಅದು ವಿಳಂಬ ಆಗ್ತಾ ಹೋಯಿತು. ಆದರೆ ಈಗ ಆಧುನಿಕ ಜಗತ್ತಿನಲ್ಲಿ ಪ್ರಪಂಚವೇ ಸಣ್ಣದಾಗಿದೆ ಅಂತಾರೆ, ವರ್ಲ್ಡ್ ಹ್ಯಾಸ್ ಬಿಕಮ್ ಸ್ಮಾಲರ್ ಅಂತ. ಹಾಗಾಗಿ ತಕ್ಷಣ ಹೇಳಿದ ತಕ್ಷಣ ಮಾಡುವಂಥ ವ್ಯವಸ್ಥೆಗಳು ಅನುಕೂಲಗಳಿರುವುದರಿಂದ ಇದು ನಮ್ಮ ಸಮಿತಿಯವರ ಮನಸ್ಸು ಮಾಡಿದರೆ ಖಂಡಿತವಾಗಿ ಫೆಬ್ರವರಿ ತಿಂಗಳಲ್ಲಿ ತಯಾರಿ ಮಾಡಿ ಮಾಡ್ಬೋದು ಅಂತ ಹೇಳ್ತಾ, ಮತ್ತೊಮ್ಮೆ ಈ ಜಾಹೀರು ಮಾಡಿದಂಥ ಈ ವಿಷಯಗಳನ್ನು ನಾವು ಮುಂದಿನ ಸಭೆಗಳಲ್ಲಿ ಅದರ ಸೂಕ್ಷ್ಮತೆಗಳನ್ನೆಲ್ಲ ವಿವರಿಸ್ತಾ ಹೋಗ್ತೇವೆ, ನಿರ್ಣಯಗಳನ್ನು ಸೂಕ್ಷ್ಮ ವಿಚಾರಗಳನ್ನು ಚರ್ಚಿಸ್ತಾ ಹೋಗ್ತೇವೆ. ಇವತ್ತು ಸ್ಥೂಲವಾಗಿ ಪೂಜ್ಯ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಸ್ಥೂಲವಾಗಿ ಈ ನಿರ್ಣಯವನ್ನು ತಮ್ಮ ಘೋಷಣೆ ಮಾಡಿ ಮಸ್ತಕಾಭಿಷೇಕ ನಿರ್ವಿಘ್ನವಾಗಿ ನಡೀಬೇಕು, ಯಾವುದೇ ರೀತಿಯಲ್ಲಿ ನಮಗೆ ಅಡಚಣೆಗಳು ಬರದಂತೆ ಆಗಬೇಕು ಅಂತ ಹೇಳಿ ನಾವು ಪ್ರಾರ್ಥಿಸುತ್ತಾ, ಎಲೆಕ್ಷನ್ ಆದ ಮೇಲೆ ಮೇ 15ರ ಬಳಿಕ ಸರ್ಕಾರ ನಿರ್ಮಾಣ ರಚನೆ ಆದ ಮೇಲೆ ಸರ್ಕಾರವನ್ನು ಆಹ್ವಾನಿಸಿ ಸರ್ಕಾರದ ಸಹಾಯವನ್ನು ಕೂಡ ಕೇಳ್ತೇವೆ. ಅಲ್ಲಿವರೆಗೆ ಈಗ ಘೋಷಣೆಯನ್ನು ಮಾಡುವಂಥದ್ದು ಮಾಡಬೇಕು ಅಂತೇಳಿ ಇಲ್ಲಿ ನಾವು ತೀರ್ಮಾನ ಮಾಡಿದ ಘೋಷಣೆಯನ್ನು ಇಲ್ಲಿ ಮಾಡಿ ಬಹಳ ಸಂತೋಷದಿಂದ ಈ ಮಸ್ತಕಾಭಿಷೇಕ ನಾನು ಎದುರು ನೋಡುತ್ತಿದ್ದೇನೆ. ನಾನು ಬಹಳ ಹಿಂದೆ ತಂದೆಯವರ ಜೊತೆಗೆ 1956ರಲ್ಲಿ ನಾನು ಮಸ್ತಕಾಭಿಷೇಕ ನೋಡಿದ್ದೇನೆ. ಹಾಗಾಗಿ ನನ್ನ ಪುಣ್ಯ ಈಗ ಬಹುಶಃ ಇದು 4ನೇ ಮಸ್ತಕಾಭಿಷೇಕ, 5ನೇ ಮಸ್ತಕಾಭಿಷೇಕ ನೋಡುವಂಥದ್ದೇ. ಇದಕ್ಕೆ ಕೂಡ ದೇವರ ಅನುಗ್ರಹ ಇರಲಿ. ನಮ್ಮ ಎಲ್ಲ ಈಗಿನ ಜನ ಜನಾಂಗಕ್ಕೆ, ಜನ್ರೇಷನ್ ಜನಾಂಗಕ್ಕೆ ಈ ಅವಕಾಶ ದೊರಕಲಿ ಅಂತ ಪ್ರಾರ್ಥಿಸ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ, ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಭಗವಾನ್ ಬಾಹುಬಲಿ ಆದರ್ಶಗಳು ನಮ್ಮ ಮೈದಾಳಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನಕ್ಕೆ.
ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಧರ್ಮಾಧಿಕಾರಿ ಶ್ರೀ ಡಿ veerendraheggade ಅವರು ಧರ್ಮಸ್ಥಳ, ಅದೇ ರೀತಿಯಾಗಿ ನಮ್ಮ ಅರಸರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರೆ, ರಾಷ್ಟ್ರೀಯ ಜೈನ ಮಿಲನ್ ಇದರ ಪ್ರಧಾನ ಕಾರ್ಯದರ್ಶಿ ಮತ್ತು ಉಪಾಧ್ಯಕ್ಷ ಇದು ಕಾರ್ಯಾಧ್ಯಕ್ಷರಾದ ಶ್ರೀ ಡಿ ಸುರೇಂದ್ರ ಕುಮಾರ್ರೆ ಹಾಗೂ ಎಲ್ಲ ವೇಣೂರು ಮಹಾಮಸ್ತಕಾಭಿಷೇಕ ಸಮಿತಿಯ ಅಭಿಮಾನಿ ಬಂಧುಗಳೇ, ಈಗಾಗಲೇ ಧರ್ಮಾಧಿಕಾರಿಗಳು ಸೋದಾಹರಣವಾಗಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರವನ್ನು, ಸಂಸ್ಕಾರವನ್ನು, ಆಚಾರವನ್ನು ಪೂಜಿಸುವುದಲ್ಲ, ಬದಲಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ತಕ್ಕಂಥ ಒಂದು ಮಹಾಮಜ್ಜನ ಅನ್ನುವ ವಿಚಾರಗಳನ್ನು ಬಹಳ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಈ ನೆಲೆಯಲ್ಲಿ ನಾವು ಮುಂದಿನ ಸಂದರ್ಭಗಳಲ್ಲಿ ನಮ್ಮ ಈ ಹಿಂದೆ ನಡೆಸಿದಂತೆ ಕಮಿಟಿಯ ಸಮಿತಿಯ ರಚನೆಗೊಂಡು ಹೊಸ ಸರ್ಕಾರ ರಚನೆಗೊಂಡಾಗ ಅದನ್ನು ಸೇರಿಸಿಕೊಂಡು ಸಮಾಜಮುಖಿಯಾಗಿ ಈ ಮಹಾಮಜ್ಜನವನ್ನು ಹೇಗೆ ನಡೆಸಬೇಕು ಅನ್ನೋದಕ್ಕೆ ಅನುಭವಿಯಾದಂಥ ಧರ್ಮಾಧಿಕಾರಿಗಳೇ ನಮ್ಮ ಜತೆಗೆ ಇದ್ದು ಅವರ ಒಂದು ಅಧ್ಯಕ್ಷತೆಯಲ್ಲಿ ಹೋದ ಸಲದ ಮಹಾಮಸ್ತಕಾಭಿಷೇಕ ಬಹಳ ಅಭೂತಪೂರ್ವವಾಗಿ ನಡೆದಿತ್ತು. ಈ ವರ್ಷವೂ ಅವರೇ ಅಧ್ಯಕ್ಷರಾಗಿ ನಮ್ಮ ಈ ಮಹಾಮಸ್ತಕಾಭಿಷೇಕವನ್ನು ನಡೆಸಿಕೊಡಬೇಕು ಅಂತ ಹೇಳಿ ನಾವು ವಿಶೇಷವಾಗಿ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ನಮಗೆ ಹೋದ ಸರಿಯ ಮಹಾಮಸ್ತಕಾಭಿಷೇಕ ಸಂದರ್ಭ ಆಚಾರ್ಯ ವಿದ್ಯಾನಂದ ಮಹಾರಾಜರ ಆಶೀರ್ವಾದ ಇತ್ತು. ಅದೇ ರೀತಿ ಈ ವರ್ಷವೂ ಕೂಡ ಯಾವ ಆಚಾರ್ಯರು ನಮಗೆ ಆಶೀರ್ವಾದ ನೀಡ್ತಾರೆ ಅನ್ನೋದು ಕೂಡ ನಮ್ಮ ಸಮಿತಿಯವರು ನಿರ್ಣಯ ಮಾಡಿ, ಭಟ್ಟಾರಕ ಪರಂಪರೆ ಅಂತೂ ಮೂಡುಬಿದ್ರಿದ್ದು ಯಾವಾಗಲೂ ಇದ್ದೇ ಇರ್ತದೆ. ಅದರ ಜೊತೆಗೆ ಇತರ ಭಟ್ಟಾರಕರು ಮತ್ತು ಆಚಾರ್ಯರು ಅಂತ ಒಬ್ಬರು ಬೇಕಾಗ್ತಾರೆ. ಅವರ ಮಾರ್ಗದರ್ಶನ ಮತ್ತು ಪ್ರೇರಣೆ, ಮುನಿಗಳ ಆಗಮನ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ನಮ್ಮ ಅಹಿಂಸೆಯಿಂದ ಶಾಂತಿ, ತ್ಯಾಗದಿಂದ ಸುಖ ಮತ್ತು ಮಿತ್ರತ್ವದಿಂದ ಪ್ರಗತಿ ಸಾಧ್ಯ ಅಂತ ಹೇಳಿದ್ದಾರೆ. ಆ ಸಂದೇಶ ಅರ್ಥಪೂರ್ಣವಾಗಿ ನಡೆಸುವಂಥ ಪೂಜೆಯಾಗಲಿ. ಧರ್ಮಸ್ಥಳದ ಸುರೇಂದ್ರ ಕುಮಾರ್ ಹೋದ ಬಾರಿಯ ನಮಗೆ ಮಹಾಮಸ್ತಕಾಭಿಷೇಕಕ್ಕೆ ಹೆಗ್ಡೆಯವರ ಮಾರ್ಗದರ್ಶನದಂತೆ ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲಿ ಕಲಶದ ವಿತರಣೆ ಮಾಡಿ ಮಹಾಮಜ್ಜನ ಬಹಳ ಅರ್ಥಪೂರ್ಣವಾಗಿ ನಾವು ನೆರವೇರಿಸಿದ್ದೇವೆ. ಅದೇ ಮಾದರಿಯಲ್ಲಿ ಈ ವರ್ಷವೂ ಕೂಡ ಸುರೇಂದ್ರ ಕುಮಾರ್ ಅವರು ನಮ್ಮ ಜೊತೆಗಿದ್ದು ಧರ್ಮಾಧಿಕಾರಿಗಳ ಸಲಹೆ ಸೂಚನೆಯೊಂದಿಗೆ, ಅರಸರ ವಿಶೇಷವಾದ ಮುತುವರ್ಜಿಯೊಂದಿಗೆ ಎಲ್ಲ ಪದಾಧಿಕಾರಿಗಳು ಐಕ್ಯದಿಂದ ಈ ಮಹಾಮಜ್ಜನವನ್ನು ನಡೆಸಿಕೊಡುವುದಕ್ಕೆ ಇವತ್ತು ಬೆಳಗಿನ ದಿನ ಕ್ಷೇತ್ರದ ಬಾಹುಬಲಿ ಸ್ವಾಮಿ, ಪರಶುರಾಮ ಸ್ವಾಮಿ, ಹಾಗೆಯೇ ಅಲ್ಲಿರುವಂಥ ಶಾಂತಿನಾಥ ಸ್ವಾಮಿ ಮತ್ತು ಎಲ್ಲ ಅಲ್ಲಿಯ ಸಾನ್ನಿಧ್ಯಗಳನ್ನು ಪ್ರಾರ್ಥಿಸಿ ಕಾರ್ಯಕ್ರಮಕ್ಕೆ ಚಾಲನೆಗೆ ಭಗವಂತನ ಅನುಗ್ರಹ ಆಶೀರ್ವಾದವನ್ನು ನಾವೆಲ್ಲ ಪಡೆದಿದ್ದೇವೆ. ಮೂಡುಬಿದ್ರಿಯ ಪ್ರಸಾದವನ್ನು ಕೂಡ ಧರ್ಮಾಧಿಕಾರಿಗಳಿಗೆ, ಅರಸರಿಗೆ ಇವತ್ತು ನೀಡಿದ್ದೇವೆ. ಹಾಗಾಗಿ ಜನೋಪಯೋಗಿ ಆಗತಕ್ಕಂಥ ಒಳ್ಳೆಯ ಕೆಲಸಗಳು ವೇಣೂರು ಪರಿಸರಕ್ಕೆ, ಸಮಾಜಕ್ಕೆ ಮತ್ತು ಸರ್ವಧರ್ಮೀಯರಿಗೆ ಆಗತಕ್ಕಂಥ ರಸ್ತೆ, ನೀರು ಇತ್ಯಾದಿಗಳು ಬಹಳ ಅರ್ಥಪೂರ್ಣವಾಗಿ ಹಿಂದೆ ನಡೆದಿತ್ತು. ಅನೇಕ ಆಶ್ವಾಸನೆಗಳು ನಡೆದಿತ್ತು. ಅದರಲ್ಲಿ ಯಾವುದೆಲ್ಲ ಬಾಕಿ ಉಳಿದಿದೆ ಅದು ಈ ಮಹಾಮಜ್ಜನದ ಸಂದರ್ಭ ಪೂರ್ಣಗೊಳ್ಳಿ ಅನ್ನೋ ಭಾವನೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಾಧ್ಯಮದವರಿಗೆ ಹಾಗೂ ನಮ್ಮ ಪದಾಧಿಕಾರಿಗಳಿಗೆ ಭಗವಂತನ ಶ್ರೀರಕ್ಷೆ ಇರಲಿ. ಮಹಾಮಜ್ಜನವು ಲೋಕಪೂಜ್ಯವಾಗಲಿ. 15ನೇ ಶತಮಾನದಲ್ಲಿ ಅಭೂತಪೂರ್ವವಾಗಿ ರಚನೆಗೊಂಡಂಥ ಸುಂದರ ಮೂರ್ತಿ ನಗುಮೊಗದ ಭಗವಾನ್ ಬಾಹುಬಲಿ ವೇಣುಪುರದ ಪ್ರಜೆಗಳಿಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ಮಾತ್ರ ನೀಡಿದ್ದಲ್ಲದೆ ಇಡೀ ಕರ್ನಾಟಕದ ಜನತೆಗೆ ಬಾಹುಬಲಿಯು ಕೊಟ್ಟ ಒಂದು ದೊಡ್ಡ ಸಂದೇಶ ಇಡೀ ಜಗತ್ತಿಗೆ ನೀಡಿರುವಂಥದ್ದು. ಆ ಕರ್ನಾಟಕದಲ್ಲೇ ಅತಿ ಉನ್ನತ ಮೂರ್ತಿಗಳಲ್ಲಿ ವೇಣೂರಿನ ಮೂರ್ತಿ ಮೂರನೆಯ ಅತಿ ಎತ್ತರದ ಮೂರ್ತಿ ಅನ್ನೋದು ನಮಗೆಲ್ಲ ಹೆಮ್ಮೆ ತರುವಂಥ ವಿಚಾರ. ಶತಶತಮಾನಗಳಿಂದ ಇಲ್ಲಿ ಅರಸರು ಇಂಥ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ವರ್ತಮಾನದಲ್ಲಿ 21ನೇ ಶತಮಾನದಲ್ಲಿ ಧರ್ಮಾಧಿಕಾರಿಗಳ ಒಂದು ವಿಶೇಷವಾದ ಆಸ್ಥೆಯಿಂದ ಆ ಮಹಾಮಜ್ಜನ ಲೋಕಪೂಜ್ಯಗೊಳ್ಳುವಲ್ಲಿ ಮತ್ತು ರಾಷ್ಟ್ರಮಟ್ಟಕ್ಕೆ ಹೋಗುವಲ್ಲಿ ವಿಶೇಷವಾದಂಥ ಅವರ ಪ್ರಾರ್ಥನೆ ನಮಗೆಲ್ರಿಗೂ ಕೂಡ ಒಂದು ಅನುಭವವನ್ನು ನೀಡಿದೆ ಅಂತ ಹೇಳ್ತಾ, ಮುಂದಿನ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಐಕ್ಯತೆಯಿಂದ ನಡೀಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ನಮ್ಮೆರಡು ಮಾತುಗಳಿಗೆ ಶಾಂತಿಯನ್ನು ಕೋರ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ನಮ್ಮ ಉತ್ತರ ಭಾರತದವರನ್ನೆಲ್ಲ ಹೆಚ್ಚು ಆಹ್ವಾನಿಸಿ ಸಮಿತಿಯಲ್ಲಿ ಆಲ್ ಇಂಡಿಯಾ ಸಮಿತಿಯನ್ನು ಮಾಡ್ತಾ ಇದ್ದೇವೆ. ಆಲ್ ಇಂಡಿಯಾ ಸಮಿತಿ ಮಾಡಿದರೆ ಉತ್ತರ ದೇಶದವರನ್ನು ತೆಗೆದುಕೊಳ್ಳಬೇಕಾಗತ್ತೆ ಮತ್ತು ವ್ಯಾಪಕವಾದ ವ್ಯವಸ್ಥೆಗಳು ಬೇಕಾಗತ್ತೆ. ಈಗ ಅವರು ಇಲ್ಲಿ ಬಂದರೆ ಅವರಿಗೆ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ, ಪೂಜೆಗಳಲ್ಲಿ ಅವರಿಗೆ ವಿಶೇಷವಾದಂಥ ಪ್ರಾಶಸ್ತ್ಯ ಎಲ್ಲ ಕೊಡಬೇಕಾಗತ್ತೆ. ಅದಕ್ಕೆ ನಮ್ಮ ಸಮಿತಿಯವರು ಹೇಳುವಂಥದ್ದು ಏನಂದರೆ, ಇದು ನಮ್ಮ ರಾಜ್ಯ ಮಟ್ಟದಲ್ಲಿ ಮಾಡಿದರೆ ನಮ್ಮ ಇತಿಮಿತಿಯಲ್ಲಿ ಇದಾಗುತ್ತೆ ಮತ್ತು ಬಜೆಟ್ ಸಣ್ಣ ಬಜೆಟ್ ಸಾಕಾಗ್ತದೆ. ಈಗ ಶ್ರವಣಬೆಳಗೊಳ 300 ಕೋಟಿ ರೂಪಾಯಿ ವ್ಯವಸ್ಥೆ ಆಗಿತ್ತು. ಸಾಧಾರಣ 1,000 ಟೆಂಟ್ಗಳನ್ನು ಹಾಕಿದರು. ಟೆಂಟು ಮತ್ತು ಸ್ಪೆಷಲ್ ಟೆಂಟುಗಳು, ಮೀಟಿಂಗ್ ಹಾಲ್ ಇದೆಲ್ಲ ಮಾಡಿದರು. ಊಟಕ್ಕೆ ಒಂದು 4 ದೊಡ್ಡ ದೊಡ್ಡ ಹಾಲ್ಗಳನ್ನು ಮಾಡಿದರು. ಅಂದರೆ ಇದರಲ್ಲಿ ಜರ್ಮನ್ ಟೆಂಟ್ ಥರ ಮಾಡಿದರು. ಈಗ ಇಲ್ಲಿ ಇಷ್ಟು ವೆಚ್ಚ ಮಾಡಲಿಕ್ಕೆ ಸಾಧ್ಯವಿಲ್ಲ, ಜಾಗವೂ ಇಲ್ಲ ವೇಣೂರಿನಲ್ಲಿ. ಹಾಗಾಗಿ ಸಂಕ್ಷಿಪ್ತವಾಗಿ ಮಾಡೋ ದೃಷ್ಟಿಯಲ್ಲಿ ರಾಜ್ಯ ಮಟ್ಟ ಅಂತ.
ಮೈಕ ಕೊಡಲಿ.
ಮಹಾಮಸ್ತಕಾಭಿಷೇಕ ವೇಣೂರಲ್ಲಿ ಎಷ್ಟು ದಿನಗಳ ಕಾಲ ನಡೀತದೆ ಮತ್ತು ಹಗಲ ರಾತ್ರಿಯಾ ಅಂತ? ಹಗಲು ಹೊತ್ತ ರಾತ್ರಿ ಹೊತ್ತಾ ಅಂತ?
ಅದು ಮಾಮೂಲಿ ಹಿಂದಿನ ಪರಂಪರೆಯಾಗಿ ದುಂಬುದ ಪರಂಪರೆದ ಲೆಕ್ಕನೆ
ಮಸ್ತಕಾಭಿಷೇಕದ ಮಧ್ಯಾಹ್ನದ ಕಾರ್ಯಕ್ರಮಗಳೆಲ್ಲ ಅದೇ ವಿಧಿವಿಧಾನದಲ್ಲಿ ನಡಿಬೇಕಾಗತ್ತೆ.
ಪ್ರತಿ ವರ್ಷ.
ಮತ್ತು ಭೌತಿಕವಾಗಿ ಕೆಲವು ವ್ಯತ್ಯಾಸಗಳನ್ನು ಮಾಡಿಕೊಳ್ಳುವ, ಅಲಂಕಾರದಲ್ಲಿ ವ್ಯತ್ಯಾಸ ಮಾಡ್ಬೋದು. ಅಂದರೆ ಶಾಸ್ತ್ರಬದ್ಧವಾಗಿ ಮಾಡುವಂಥ ಅಭಿಷೇಕಗಳು, ಹಾಲು ಮತ್ತು ಎಳನೀರು ಮತ್ತು ಶ್ರೀಗಂಧ ಮತ್ತು ಅರಶಿನ, ಅಕ್ಕಿ ಹುಡಿ ಇಂಥ ಇದೆಲ್ಲ ಮಾಮೂಲಾಗಿರುತ್ತೆ. ಇದರಲ್ಲಿ ವ್ಯತ್ಯಾಸಗಳಾಗಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ನಾನು ಕೇಳಿದ್ದು ಹಗಲು ಹೊತ್ತು ನಡೀತದೆ, ರಾತ್ರಿ ಹೊತ್ತ ಅಂತ.
ಅದು ದುಂಬುಡ್ದು ಬೊಕ್ಕಲ ರಾತ್ರಿ
ಇಲ್ಲಿ ಇಲ್ಲಿ ರಾತ್ರಿ
ರಾತ್ರಿ ಹಗಲು.
ಅದು ಎಷ್ಟು ದಿವಸ ನಡೀತದೆ ಅಂತ?
10 ದಿನ.
10 ದಿವಸ.
ಡೇಟ್ ಅನೌನ್ಸ್ಮೆಂಟ್ ನೆಕ್ಸ್ಟ್ ಇಲೆಕ್ಷನ್ ಒಂದು ಆಯ್ಬೇಕು.
ಚುನಾವಣೆ ಆದ ಮೇಲೆ ಅನುಕೂಲವಾದ ದಿವಸಗಳನ್ನು ಮಾಡೋಣ. ಚುನಾವಣೆ ಆಗಲಿ ಮೇ 15ರ ಮೇಲೆ ಒಂದು ದಿವಸ.
ಮುಂದೆ ಪೂರ ರೆಡಿ ಆತಲ್ಲ ನಮ್ಮ.